ಅಜ್ಞಾನದ ಕಳೆಯ ಕಿತ್ತು ಸುಜ್ಞಾನದ ಬೀಜ ಬಿತ್ತಿ ಸದ್ಗುಣಗಳ ಗೊಬ್ಬರ ಹಾಕಿ ನವಚೇತನದ ಫಲವ ಮೂಡಿಸಿ ದೇಶಕ್ಕೆ ಒಳಿತೆಂಬ ಗಾಳಿಯು ಅಳಿಯದೆ ಉಳಿಸಿ ಸಿಗುವಂತೆ ಮಾಡುವವರೇ ನಮ್ಮೆಲ್ಲರ ಗುರುಗಳು. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ತಾಲೂಕಾ ಘಟಕ ಅಂಕೋಲಾ ಅವರು ನಾಡಿಗೆ ಮಾದರಿಯಾದ ಕಾರ್ಯಕ್ರಮದ ಮೂಲಕ ಗಮನ ಸೆಳೆಯುತ್ತಿದ್ದಾರೆ. ವಿಶ್ರಾಂತ ಶಿಕ್ಷಕರನ್ನು ಅವರ ಮನೆ ಅಂಗಳದಲ್ಲಿ ಅತ್ಯಂತ ಆದರದಿಂದ ಸನ್ಮಾನಿಸಿ ಗೌರವಿಸಿ ಬೀಳ್ಕೊಡುವ ಮೂಲಕ ಸಾರ್ಥಕತೆಯನ್ನು ಕಂಡುಕೊಂಡಿದ್ದಾರೆ. ವಿಶ್ರಾಂತರಿಗೆ ಗೌರವಾರ್ಪಣೆ ಸಂಘದ ಹೆಚ್ಚುಗಾರಿಕೆಯಲ್ಲ, ಅದು ಸಂಘದ ಆದ್ಯ ಕರ್ತವ್ಯವೆಂದು ಅಧ್ಯಕ್ಷ ಜಗದೀಶ್ ನಾಯ್ಕ್ ಹೊಸ್ಕೇರಿ ಅಭಿಪ್ರಾಯಿಸುತ್ತಾರೆ. ಸಂಘದ ಸಾರ್ಥಕ ಕಾಯಕದಲ್ಲಿ ಪ್ರಧಾನ ಕಾರ್ಯದರ್ಶಿ, ಉಪಾಧ್ಯಕ್ಷರು ಹಾಗೂ ಸದಸ್ಯರ ಸಹಕಾರ ಸ್ಮರಣೀಯ.
ಬಳಪವ ಹಿಡಿದು ಅಕ್ಷರ ಕಲಿಸುವ ಜ್ಞಾನದ ಸೇವಕ ನೋಡಲ್ಲಿ. ಬಳಪವ ಹಿಡಿದು ಅಕ್ಷರ ಕಲಿಸುವ ಜ್ಞಾನದ ಸೇವಕ ನೋಡಲ್ಲಿ. ಕಪ್ಪನೆ ಹಲಗೆಯು ಕರ್ಮದ ಭೂಮಿಯು ಕಾಯಕ ಇವನದು ಬೋಧನೆಯು. ಪುಸ್ತಕ ಹಿಡಿದ ಜ್ಞಾನದ ಯೋಗಿ ಸ್ವರ್ಗದ ಕೋಣಿಯ ನಿವನದೆ ವಾಣಿ. ಜ್ಞಾನದ ಯೋಗಿಯ ನೋಡಲ್ಲಿ, ಜ್ಞಾನದ ಯೋಗಿಯ ನೋಡಲ್ಲಿ.
ತನ್ನಯ ಬಾಳಿಗೆ ಕಷ್ಟವೇ ಬರಲಿ, ಕಲಿಸುವ ಕಾಯಕ ಬಿಡನೆಂದೋ. ಗಣತಿಯೇ ಬರಲಿ, ಯೋಜನೆ ಇರಲಿ, ಬಂದರು ಹಲವು ಕೆಲಸಗಳು. ಗಣತಿಯೇ ಬರಲಿ, ಯೋಜನೆ ಇರಲಿ, ಬಂದರು ಹಲವು ಕೆಲಸಗಳು. ನಿಂದನೆ ಮಾಡಲು ದುರ್ಜನರೆಲ್ಲ, ನಿಂದನೆ ಮಾಡಲು ದುರ್ಜನರೆಲ್ಲ, ಜ್ಞಾನದ ಹಂಚಿಕೆ ಬಿಡುವುದೇ ಇಲ್ಲ, ಜ್ಞಾನದ ಹಂಚಿಕೆ ಬಿಡುವುದೇ ಇಲ್ಲ. ಜ್ಞಾನದ ಯೋಗಿಯ ನೋಡಲ್ಲಿ, ಜ್ಞಾನದ ಯೋಗಿಯ ನೋಡಲ್ಲಿ. ಹೇ, ಹೇ, ಹೇ. ಮಕ್ಕಳ ಪಾಲಿನ ದೈವದ ಸಿರಿಯು ಶಾಲೆಯ ದೇಗುಲಿನಾಶ್ರಯದಿ. ಮಕ್ಕಳ ಪಾಲಿನ ದೈವದ ಸಿರಿಯು ಶಾಲೆಯ ದೇಗುಲಿನಾಶ್ರಯದಿ. ಗುರುಗಳು ನೀಡಿದ ಜ್ಞಾನದ ಬಲದಲ್ಲಿ ಮಕ್ಕಳು ಸಾಧಕರಾಗಿಹರು. ಮೌಲ್ಯದ ಶಿಕ್ಷಣ ಖುಷಿಯಲ್ಲಿ ಪಡೆದರು. ಮೌಲ್ಯದ ಶಿಕ್ಷಣ ಖುಷಿಯಲ್ಲಿ ಪಡೆದರು, ಮಕ್ಕಳು ಬೆಳೆದರು, ಪ್ರಜೆಗಳು ಆದರು. ಮಕ್ಕಳು ಬೆಳೆದರು, ಪ್ರಜೆಗಳು ಆದರು. ಜ್ಞಾನದ ಯೋಗಿಯ ನೋಡಲ್ಲಿ, ಜ್ಞಾನದ ಯೋಗಿಯ ನೋಡಲ್ಲಿ.
ಜೀವದ ಗುರುವೇ ಭಾವದ ಗುರುವೇ, ಹೃದಯದಿ ನಮಿಸುವೆ ನಾ ನಿಮಗೆ.
ಜೀವದ ಗುರುವೇ ಭಾವದ ಗುರುವೇ, ಹೃದಯದಿ ನಮಿಸುವೆ ನಾ ನಿಮಗೆ.
ಬಳಪದ ಬೆಳಕಲಿ ಕತ್ತಲ ಓಡಿಸಿ ಅಕ್ಷರ ಕಲಿಸಿದೆ ನಮಗೆ.
ಬಳಪದ ಬೆಳಕಲಿ ಕತ್ತಲ ಓಡಿಸಿ ಅಕ್ಷರ ಕಲಿಸಿದೆ ನಮಗೆ. ಜೀವದ ಗುರುವೇ ಭಾವದ ಗುರುವೇ, ಹೃದಯದಿ ನಮಿಸುವೆ ಓ ಗುರುವೇ.
ಹೃದಯದಿ ನಮಿಸುವೆ ಓ ಗುರುವೇ.
ನೇಗಿಲ ಯೋಗಿಯು ಹಾಡಿದ ಹಾಗೆ, ಅಜ್ಜಿಯ ಜಂಭವು ಕರಗಿದ ಹಾಗೆ,
ಗಲಿವರ ಕಥೆಯ ಕೇಳುತ್ತಲಿರಲು ಅಚ್ಚರಿ ಲೋಕವು ಅರಳಿದ ಹಾಗೆ.
ಕನ್ನಡ ಕಲಿಯಲು ಸಕ್ಕರೆಯಂತೆ,
ಅಕ್ಷರ ಬರೆಯಲು ಮುತ್ತುಗಳಂತೆ,
ಬಾಲ್ಯದ ನೀತಿಯ ಪಾಠಗಳೆಲ್ಲವೂ ಗುರುಗಳು ನೀಡಿದ ವರವೋ.
ಜೀವದ ಗುರುವೇ ಭಾವದ ಗುರುವೇ, ಹೃದಯದಿ ನಮಿಸುವೆ
ಓ ಗುರುವೇ.
ಶಾಲೆಯ ಪರಿಸರ ನೋಡಲು ಚಂದ, ಹೊರಗಿನ ಅಂಗಳ ಮನಸ್ಸಿಗೆ ಅಂದ.
ಗೆಳೆಯರ ಜೊತೆಯಲ್ಲಿ ಆಡುತ್ತಲಿದ್ದರೆ ಹೇಳಲು ಆಗದ ಪರಮಾನಂದ.
ಹೋಂವರ್ಕ್ ಬರೆಯದೆ ಆಡಿದ ಆಟ,
ಟೀಚರ್ ಕಲಿಸಿದ ಸುಂದರ ಪಾಠ, ಬಾಲ್ಯದ ಗುರುಗಳ ಮಾತುಗಳೆಲ್ಲವೂ ಬದುಕಿಗೆ ನೀಡಿದ ಗುರಿಯೋ.
ಜೀವದ ಗುರುವೇ ಭಾವದ ಗುರುವೇ, ಹೃದಯದಿ ನಮಿಸುವೆ ಓ ಗುರುವೇ.
ಬಳಪದ ಬೆಳಕಲಿ ಕತ್ತಲ ಓಡಿಸಿ ಅಕ್ಷರ ಕಲಿಸಿದೆ ನಮಗೆ.
ಜೀವದ ಗುರುವೇ ಭಾವದ ಗುರುವೇ, ಹೃದಯದಿ ನಮಿಸುವೆ ಓ ಗುರುವೇ. ಹೃದಯದಿ ನಮಿಸುವೆ ಓ ಗುರುವೇ.